ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿಪ್ಪ ಎರಡನೇ ದಿನ ಅಂತ ಹೇಳ್ತಾ ಯಾವ ಸಾಂಗ್ ನಿಮ್ಮ ಮುಂದೆ ತಂದೆ ಅಂದ್ರಪ್ಪ ಇವತ್ತು ನೋಡಿ. ಅದಕ್ಕೆ ಮೊದಲು ನಿಮ್ಮ ನಮ್ಮ ಒಂದು ಫಸ್ಟ್ ಟೈಮ್ ಮಾಡ್ತಾ ಇದ್ರೆ ಒಂದು ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹಾಡು ಒಂದು ನೇಮ್ ಹೇಳ್ತೀನಿ ನೋಡಿಪ್ಪ. ಪ್ರೀತಿ ಮಾಡಾಕ ಮನಸ್ಸೈತಿ ತೋರಿಸಿ ಕೊಡಲಿಲ್ಲ ಪ್ರೀತಿಯ ನನ್ನ ಮುಂದೆ. ಹಾಗೆ ಫ್ರೆಂಡ್ಸ್ ನೋಡಿ, ಹಾಡನ್ನು ಶುರು ಮಾಡುವ ಮೊದಲು ನಿನ್ನೆ ಒಂದು ಸಾಂಗ್ ಹಾಕಿದ್ದೆ, ಆ ವಿಡಿಯೋವನ್ನು ನೋಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ ನಮ್ಮ ಒಂದು ಸಾಂಗ್ ಇವತ್ತಿಂದು. ಪ್ರೀತಿ ಮಾಡಾಕ ಮನಸ್ಸೈತಿ ತೋರಿಸಿ ಕೊಡಲಿಲ್ಲ ಪ್ರೀತಿಯ ನನ್ನ ಮುಂದೆ. ಪ್ರೀತಿ ಮಾಡಾಕ ಮನಸ್ಸೈತಿ ತೋರಿಸಿ ಕೊಡಲಿಲ್ಲ ಪ್ರೀತಿಯ ನನ್ನ ಮುಂದ, ತೋರಿಸಿ ಕೊಡಲಿಲ್ಲ ಪ್ರೀತಿಯ ನನ್ನ ಮುಂದ. ಚಂದ್ರನ ಚುಕ್ಕಿಯ ಬೆಳಕು ತೋರಿ ಕನಸಿನಲ್ಲಿ ನಿನ್ನ ನೋಟ ಮುಂದು ನೀಡುತ್ತಿದೆ, ಕನಸಿನಲ್ಲಿ ನಿನ್ನ ನೋಟ ಮುಂದು ನೀಡುತ್ತಿದೆ. ಹಾಡು ಹಾಡಿ ಹಳ್ಳಿಯ ಕೂಟಕ್ಕೆ ಬಂದು ಮನದ ಮಾತು ಹೇಳಲಾರೆ ನೋವನ್ನು ಮಾಡುತ್ತಿದೆ, ಮನದ ಮಾತು ಹೇಳಲಾರೆ ನೋವನ್ನು ಮಾಡುತ್ತಿದೆ. ಹಳ್ಳಿಯ ಬೀದಿಯಲ್ಲಿ ನಾ ನಡೆಯುವಾಗ ನಿನ್ನ ರೂಪ ಕಂಡು ಹೃದಯವು ತೂಗಿತ್ತು, ನಿನ್ನ ರೂಪ ಕಂಡು ಹೃದಯವು ತೂಗಿತ್ತು. ಹಾಡು ಕುಣಿದು ಹೃದಯ ಬಿಚ್ಚಿ ಪ್ರೀತಿಯ ದಾರಿ ತೋರು ನನ್ನ ಬಾಳಿಗೆ, ಪ್ರೀತಿ ದಾರಿ ತೋರು ನನ್ನ ಬಾಳಿಗೆ. Thank you so much all guys in the video ಸಂಪೂರ್ಣ ನೋಡೋದಕ್ಕೆ ಅಂತ ಹೇಳ್ತಾ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಥರ ಒಂದು ನ- ಸಂಪೂರ್ಣ ಒಂದು ಸಾಂಗ್ ಕೇಳಿಸೋಕೆ ಹೇಗಿದೆ ಅಂತ ಕಮೆಂಟ್ ಮಾಡೋದೊಂದು ಮರಿಬೇಡಿ. ಯಾಕೆಂದರೆ ನಿಮ್ಮ ಒಂದು ಕಮೆಂಟ್ ನಮ್ಮ ಒಂದು ಅಂದರೆ ಹಾಡುವ ಇಂಪ್ರೆಸ್ ಹೆಚ್ಚು ಮಾಡ್ತದೆ. ಹಾಗೆ ನೋಡಿ ಫ್ರೆಂಡ್ಸ್, ಈ ಥರ ಒಂದು ನಿಮ್ಮ ಮತ್ತೆ ಬೇರೆ ಬೇರೆ ಸಾಂಗ್ ಬೇಕಾದರೆ ನೀವು ಕಮೆಂಟ್ ಮಾಡಿ ಅಂತ ಹೇಳ್ತೇನೆ. ಹಾಗೆ ನೋಡಿಪ್ಪ, ನಮ್ಮ ಚಾನಲ್ನ ಬೇಗನೆ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಬೇಗ ಅಂತ ಹೇಳ್ತಾ ಮತ್ತೆ ಸಿಗೋಣ ನಾವು ಮುಂದಿನ ವಿಡಿಯೋಲಿ ಮತ್ತೊಂದು ಸಂಗೀತದ ಮೂಲಕ.